ಶಾಂತಿ, ಶಾಂತಿ.
ಇವ್ರ್ಯಾಕೆ ಹಂಗೆ ಬಾಯ್ ಬಿಡಿತಾ ಇದಾರೆ?
ಏನು ದಿನೇಶ ಅಷ್ಟು ಜೋರಾಗಿ ಶಾಂತಿನ ಕರಿತಿದ್ಯಾ? ಮತ್ತೇನೋ?
ಏನಿಲ್ಲ ದೊಡಮ್ಮ, ಶಾಂತಿಯಲ್ಲಿ
ಬಂದೆ ರೀ, ಒಂದು ನಿಮಿಷ ಕೆಲಸ ಮಾಡ್ತಾ ಇದ್ದೆ.
ಕೆಲಸ ಮತ್ತೆ ಮಾಡುವಂತೆ ಬಾಯ್ಲಿ.
ಯಾಕೋ ಅರ್ಜೆಂಟ್ ಆಗಿ ಕರಿತಾ ಇದ್ಯಾ? ಏನೋ ಮಾಡ್ದಂಗೆ?
ಏನಿಲ್ಲ. ಆ, ಶಾಂತಿ.
ಹಾಂ ಹೇಳ್ರಿ, ಏನು?
ತಗೋ ಇದ್ನ.
ಹಾಂ ಹಾಂ ಏನದು?
ಅದೆಲ್ಲ ಯಾಕೆ, ತಗೋ ಇದ್ನ. ಇದನ್ನ ನೋಡು ಹೇಗಿದೆ ಅಂತ.
ಏನಿದು ಸ್ಯಾರಿ? ಯಾರಿಗೆ ರೀ?
ಯಾರಿಗಂದ್ರೆ ಇನ್ಯಾರು ಕೊಡ್ಲಿ, ನಿನಗೇನೆ.
ನನಗ? ನನಗೆ ಸ್ಯಾರಿನಾ?
ಹ್ಞೂ ನಿನಗೆ. ಇದನ್ನ ಹೋಗಿ ಉಟ್ಕೊಂಡು ಬರೋಗು.
ಹಾಂ, ನನ್ಗೆ ನಿಜ ಹೇಳ್ತಾ ಇದ್ದೀರಾ?
ಹ್ಞೂ ನಿನಗೇನೆ, ಹೋಗಿ ಉಟ್ಕೊಂಡ್ ಬರೋಗು.
ಏನೋ ಎಂತಿಗೆ ಸ್ಯಾರಿ ತಂದು ಕೊಟ್ಬಿಟ್ಟಿದ್ಯಾ? ದೊಡ್ಡಮ್ಮಂಗಿಲ್ವಾ?
ತಂದ್ಕೊಟ್ಟಿದ್ದೆ ಇವತ್ತು ಅವಳಿಗೆ. ಸುಮ್ಮನೆ ಇರು, ನೆಕ್ಸ್ಟ್ ಟೈಮ್ ನಿನ್ಗೆ ತಂದು ಕೊಡ್ತೀನಿ ದೊಡಮ್ಮ. ಇರು, ಇದನ್ನ ಹೋಗಿ ಬೇಗ ಉಟ್ಕೊಂಡು ಬಾ, ನಾನು ಇಲ್ಲೇ ಕೂತಿರ್ತೀನಿ, ನಾನು ನೋಡಬೇಕು.
ಹಾಂ ಸರಿ ರೀ. ಆದರೆ ಅತ್ತೆಯವರು?
ಏನತ್ತೆ ಅವರು ಬರೋ ಟೈಮಿಗೆ ಬರ್ತಾರೆ, ನೀವು ಹೋಗಿ ಸಾರಿ ಉಟ್ಕೊಂಡು ಬಾ ಹೇಳ್ತೀನಿ.
ಹಾಂ ಸರಿ ರೀ.
ಏಯ್ ದಿನೇಶ, ಏನಿವತ್ತು ಸ್ಪೆಷಲ್ ಸ್ಯಾರಿ ತಂದು ಕೊಟ್ಬಿಟ್ಟಿದ್ಯಾ?
ಅದಾ, ನನ್ನ ಹೆಂಡತಿಗೆ ಒಂದ್ಸಲಿನೂ ಸ್ಯಾರಿ ಕೊಡ್ಸಿಲ್ಲ, ಇವತ್ತಾದ್ರೂ ಒಂದ್ಸಲಿ ಸ್ಯಾರಿ ಕೊಡ್ಸೋಣ ಅಂತ.
ಹೌದಾ, ಬಿಡು ಬಿಡು. ಮತ್ತೆ ಏನೋ ಅರ್ಜೆಂಟಾಗಿ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಹೋದೆ, ಮತ್ತೆ ವಾಪಸ್ ಇದಕ್ಕೇನಾ? ಹತ್ತು ಸಾವಿರ ರೂಪಾಯಿ ಇಸ್ಕೊಂಡೋಗಿದ್ದು ಇದಕ್ಕೇನು?
ಹಾಂ ಹೌದು ಹೌದು.
ಹತ್ತು ಸಾವಿರ ರೂಪಾಯಿ ಸ್ಯಾರಿ ತಂದಿದ್ಯೇನೋ ಶಾಂತಿಗೆ? ನಿಮ್ಮ ಅವ್ವ ಏನು ಅನ್ನಲ್ವಾ? ಅವ್ವ ದುಡ್ಡು ಇಸ್ಕೊಂಡೋಗಿ ಎಂಟಿಗೆ ಸ್ಯಾರಿ ತಂದ್ಕೊಟ್ಲು ಅಂತ ಬಾಯ್ ಬಿಡಿಯಲ್ವಾ ಅವಳು?
ಹಾಂ ಅದೆಲ್ಲ ನಾನು ನೋಡ್ಕೋತೀನಿ ದೊಡಮ್ಮ, ಸುಮ್ಮನೆ ಟಿ ವಿ ನೋಡ್ತಿದ್ದೀರಾ ನೋಡಿ.
ಹೋಗ್ಲಿ ಬಿಡು, ಒಳ್ಳೆ ಬುದ್ಧಿ ಬಂತಲ್ಲ ನಿನಗಾದ್ರೂ. <laughs> ನೋಡಿ ಈಗ ಬುದ್ಧಿ ಬಂದಿದೆ, ಒಳ್ಳೆ ಸ್ಯಾರಿ ತಂದ್ಕೊಟ್ಟಿದ್ದಾನೆ. ಒಂದು ಸ್ಯಾರಿ ತಗೊಂಡೋಗ್ಬೇಕು ಅಂತ ಹೇಳೋಣ ಅಂತ ನಾನೇ ಅಂದ್ಕೊಂಡೆ, ತಗೊಂಡೋಗು ಅಂತ ಅವನೇ ತಂದಿದ್ದಾನೆ ನೋಡು. ಇನ್ನು ಹಿಂಗೆ ಯಾವತ್ತೂ ಹಿಂಗೆ ಖುಷಿ ಖುಷಿಯಲ್ಲಿದ್ರೆ ಸಾಕಪ್ಪ.
ಅಯ್ಯೋ, ಒಂದು ವಾಲೆ ತರ್ಬೋದಿತ್ತಲ್ಲ ಒಂದು ಗ್ರಾಮದಾದರೂ. ಹಾಂ ಹತ್ತು ಸಾವಿರ ರೂಪಾಯಿ ಇತ್ತು. ಹ್ಞೂ ಒಂದು ಗ್ರಾಮ್ ಅಂದ್ರೂ ಏಳುವರೆ ಸಾವಿರ ರೂಪಾಯಿ ಆಗ್ತಿತ್ತು. ಒಂದು ಗ್ರಾಮ್ ತಂದಿದ್ರು ಖುಷಿ ಆಗ್ತಿದ್ಲು. ಛೇ, ನನ್ನ ತಲೆಗೆ ಓಡಲೇ ಇಲ್ಲ, ಅಮ್ಮಗೆ ಮತ್ತೆ ಕೊಡ್ಬೋದಿತ್ತು.
ಏ ದಿನೇಶ, ನಿಮ್ಮ ಅಮ್ಮನವ್ರು ಬಂದ್ರೇನೋ? ಅಲ್ಲೇನಾದ್ರೂ ಸಿಕ್ಕದ?
ಹ್ಞೂ ಅಲ್ಲಿದ್ರು.
ಹೌದಾ, ಎಷ್ಟೊತ್ತಾಯ್ತು ನೋಡು ಹೋಗಿ, ಇನ್ನೂ ಬಂದಿಲ್ಲ ಆ ಪ್ರೇಮಿನು ಮತ್ತೆ ನಿಮ್ಮ ಅಮ್ಮನು.
ಅವ್ರು ಬರ್ತಾರೆ ಬಿಡು, ಬರೋ ಟೈಮ್ಗೆ ಇನ್ನೇನು ಬರ್ತಾರೆ.
ಹಂಗಲ್ಲನು ಎಲ್ಲಡ್ಕೆ ಹೇಳಿದೆ ಕಣೋ, ಎಲ್ಲಡ್ಕೆನೂ ತಂದಿಲ್ಲ ಅವಳು ಇನ್ನು. ಈಗ ಬೆಳಗ್ಗೆಯಿಂದ ಎಲ್ಲಡ್ಕೆ ಆಗಿಲ್ಲ, ಸಮಾಧಾನ ಆಯ್ತಾ ಇಲ್ಲ ನಂಗೆ. ನಿನ್ಗಾದ್ರೆ ಹೇಳ್ಬಾರ್ದಾಗಿತ್ತಾ? ನೀ ಬೇಗ ಬರ್ತೀನಿ ಅಂತ ಹೇಳಿದ್ರೆ ನಿಂಗೆ ಹೇಳ್ತಾ ಇದ್ದೆ.
ಈಗ ಅಮ್ಮ ಬರ್ತಾ ಇದೆ ದೊಡಮ್ಮ, ತಂದು ಕೊಡ್ತಾರೆ ಸುಮ್ಮನೆ ಇರು.
ಅವಳು ಏನಾದ್ರು ಮರ್ತೋಗಿರ್ಲಿ, ಅವಳಿಗೆ ಸರಿ ಮಾಡ್ತೀನಿ ಮತ್ತೆ. ಎಲ್ಲಡ್ಕೆ ಡೈಲಿ ತಿನ್ನೋರ್ ಕಷ್ಟ ಅವ್ರಿಗೇನ್ ಗೊತ್ತು? ಹಾ, ಮನೆ ಕರ್ಸ್ಕೊಂಡು ಏನು ಮಾಡಕ್ಕಲ್ಲ, ಏನು ಮಾಡಕ್ಕಲ್ಲ.
ಏನು ಮಾಡ್ಬೇಕು ದೊಡಮ್ಮ?
ನೀನಾದ್ರೂ ಕೇಳ್ದಲ್ಲ, ಏನ್ ಬಾಯ್ ಬಿಟ್ಟು ಹೇಳ್ಬೇಕೇನೋ ಅದ್ನಲ್ಲ. ಒಂದೆರಡು ದಿವಸ ಆಯ್ತಾ ಉಂಟು.
ಓಹೋ, ನಮ್ಮ ದೊಡಮ್ಮ ಚಿಕನ್ ಮಟನ್ ಏನಾದರೂ ಮಾಡಿಸು ಅಂತ ಹೇಳ್ತಾ ಉಂಟಾ ಅಂತ. ಏನು ಇವಾಗ ಚಿಕನ್ ಮಟನ್ ಮಾಡಿಸ್ಬೇಕಾ?
ಹ್ಞೂ ಮತ್ತೆ ಚಿಕನ್ ಸಾರು ಮಾಡ್ತೀನಿ ತಗೊಬ್ರಗು ಚಿಕನ್.
ದೊಡಮ್ಮ, ನಿನ್ನ ಕೈಯಾರೆ ಮಟನ್ ಕೈಮಾ ಮಾಡ್ಕೊಡು, ನೀನು ಮಾಡ್ತೀಯಲ್ಲ ಚೆನ್ನಾಗಿರುತ್ತೆ. ಶಾಂತಿಗೆ ಮಟನ್ ಕೈಮಾ ಮಾಡಕ್ ಬರೋದಿಲ್ಲ, ಮಾಡ್ಕೊಡ್ತೀಯಾ?
ಹ್ಞೂ ತಗೋಬಾ, ಮಾಡ್ಕೊಡ್ತೀನಿ ಅದಕ್ಕೇನಂತೆ. ಹೋಗು ಹೋಗು ತಗೊಬ್ರಗು, ಎಲ್ಲ ರೆಡಿ ಮಾಡ್ಕೋಬೇಕು.
ಹ್ಞೂ ಹೋಗ್ತೀನಿ ಹೋಗ್ತೀನಿ ಇರೋ. ಶಾಂತಿನಿ ಹೆಂಗೆ ಕಾಣಿಸ್ತಾಳೆ, ನನ್ನ ತಂದೆ ಸ್ಯಾರಿ ಇಷ್ಟ ಆಯ್ತಾ ಕೇಳ್ಬಿಟ್ಟು ಹೋಗ್ತೀನಿ.
ಕೇಳಪ್ಪ ಕೇಳು, ನೀನ್ ಎಂತ ಕೇಳೋದು ಯಾಕೆ ಕೇಳ್ತೀಯ?
ರೀ
ವಾವ್, ಅಪ್ಸರೆ ಕಣ್ಣಂಗೆ ಕಾಣ್ತಾ ಇದೀಯಾ.
ವಾವ್ ಶಾಂತಿ, ನೀನು ಎಷ್ಟು ಮುದ್ದಾಗಿ ಕಾಣ್ತಾ ಇದೆಯಾ ಗೊತ್ತಾ?
ಶಾಂತಿ, ನಿನ್ನ ಹತ್ರ ಒಂದೆರಡು ಮಾತು ಮಾತಾಡಬೇಕಿತ್ತು.
ಏನು ಹೇಳ್ರಿ ಅದು?
ಅದು ನನ್ನ ಕ್ಷಮಿಸ್ಬಿಡು ಶಾಂತಿ, ನನ್ನ ಕಡೆಯಿಂದ ತಪ್ಪಾಗಿದೆ.
ಇವಾಗಾದ್ರೂ ನಿಮ್ಮ ತಪ್ಪು ನಿಮಗೆ ಅರಿವಾಯ್ತಲ್ಲ?
ಹೌದು, ನನ್ನ ತಪ್ಪು ನನಗೆ ಅರಿವಾಯಿತು. ಇವತ್ತು ಏನಾಯಿತು ಅಂದರೆ.
ಇಷ್ಟೆಲ್ಲ ಆಯಿತು, ನನಗೆ ಇವಾಗ ಅರ್ಥ ಆಯಿತು.
ಏನು ಇಷ್ಟೆಲ್ಲ ಮಾಡ್ದ? ಹಾ, ಏನು ಥು, ಈ ತರ ಎಲ್ಲ ಗಲೀಜ್ ಬುದ್ಧಿ ಮಾಡಿದ್ಯಾ ನೀನು? ಇಷ್ಟು ಚೆನ್ನಾಗಿರೋ ಎಂತಿ ಇಟ್ಕೊಂಡು ಈ ತರ ಮಾಡಕ್ಕೆ ಹೆಂಗ್ ಮನ್ಸ್ ಬಂತು ನಿಂಗೆ? ಯಾಕೆ ಇವಳಿಗೇನ್ ಕಮ್ಮಿ ಆಗಿದೆ ಅಂತ ಅವಳ ಹತ್ರ ಹೋಗಿದೆ ನೀನು?
ಅಯ್ಯೋ, ಹಾಳು ಬುದ್ಧಿ ಏನು ಮಾಡೋಕ್ಕಾಗುತ್ತೆ ದೊಡಮ್ಮ.
ಹಾಳು ಬುದ್ಧಿ ಇರುತ್ತೆ, ಆದ್ರೆ ಈ ತರ ಥು, ನೀನ್ ನೋಡಕ್ಕೆ ನನ್ಗೆ ಅಸಹ್ಯ ಆಗ್ತಿದೆ.
ಅತ್ತೆಯವರೇ, ಇವಾಗ ಅವ್ರ ಬುದ್ಧಿ ಅರ್ಥ ಆಗಿದೆ ಅವ್ರಿಗೆ.
ಹ್ಞೂ, ಇವಾಗ ಅರ್ಥ ಆಗಿದೆ. ಅಲ್ಲ ಶಾಂತಿ, ನಿನಗೆ ಗೊತ್ತಿದ್ರು ಅದು ಯಾವ ಹುಡುಗಿ ಏನು ಅಂತ ವಿಚಾರಿಸಿ ಒಂದ್ ನಾಲ್ಕು ಬುದ್ಧಿ ಹೇಳ್ದು ಹಿಂಗೆ ಹಿಂಗೆ ಮದ್ವೆ ಆಗಿರೋ ಹುಡುಗಿನ ಇಷ್ಟಪಡ್ತಾ ಮದ್ವೆ ಆಗಿರೋ ಹುಡುಗನ ಈ ತರ ಮಾಡ್ತಾ ಇದೆಯಲ್ಲ ಅಂತ ಎಲ್ಲ ಹೇಳೋದಲ್ವಾ ನೀನಾದ್ರು?
ಅದು ಅತ್ತೆಯವರೇ, ನನಗೆ ಇವ್ರನ್ನ ಅಧಿಕಾರ ಮಾಡೋಷ್ಟು ಧೈರ್ಯ ಕೂಡ ಇತ್ತಿಲ್ಲ, ಮತ್ತು ಇವ್ರಿಗೆ ಮನಸ್ಸಿಗೆ ನೋವು ಮಾಡೋ ಧೈರ್ಯನೂ ನನಗಿತ್ತಿಲ್ಲ. ನಾನೇ ನೋವು ಅನುಭವಿಸ್ತಿದ್ದೆ, ಇವ್ರಿಗೆ ಮನಸ್ಸಿಗೆ ನೋವು ಮಾಡಿಬಿಟ್ಟು ನಾನೇನು ಮಾಡಬೇಕಾಗುತ್ತೆ?
ಹೀಗೆ ಹೀಗೆ ಇರೋದಕ್ಕೆ ನನ್ ನನ್ ತೋಳು ಏನಾದ್ರೂ ಆಗ್ಬೇಕಿತ್ತು. ಚಾಪ್ಲಿ ಚಾಪ್ಲಿ ಗಿಟ್ಟ ಹೋದಂಗೆ ಆ ಬೇವರ್ಸಿ ಮುಂಡೆಗೂ ಇವನಿಗೂ ಸರಿಯಾಗಿತ್ತಾ ಇದೆ.
ದೊಡಮ್ಮ, ಇವಾಗ ನನ್ನ ತಪ್ಪು ಅರಿವಾಗಿದೆ ಅಲ್ಲ ನನಗೆ.
ಏನ್ ಅರಿವಾದ್ರೇನು ಇವಾಗ ಇದೆಲ್ಲ ನನ್ನ ಹತ್ರ ಯಾಕೆ ಹೇಳ್ಕೊಂಡಿಲ್ಲ ಶಾಂತಿ ನೀನು?
ಅತ್ತೆಯವರೇ, ಹೇಳ್ಕೊಳ್ಳೋಕ್ಕೆ ಹೆಂಗೆ ಸಾಧ್ಯ? ಇನ್ನೊಂದು ಹುಡುಗಿ ಜೊತೆ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು ಅಂತ ನಾನೇ ಎಲ್ಲರ ಹತ್ರ ಹೇಳ್ಕೊಳ್ಳ? ಪಬ್ಲಿಕ್ ನಾನೇ ಮಾಡ್ಲಾ?
ಅದನ್ನೇ ತಪ್ಪಿದೆ. ನಾನೇನೋ ನಿನ್ನ ಬೇರೋಳ, ನಿಮ್ಮ ಅತ್ತೆನೆ ನನ್ನ ಹತ್ರ ಹೇಳಿದ್ರಾಯ್ತಿತ್ತು, ನಿಮ್ಮ ಅತ್ತೆ ಹತ್ರ ಹೇಳ್ಬೋದಿತ್ತಲ್ಲ.
ನಮ್ಮ ಅತ್ತೆಯವ್ರಿಗೆ ಎಲ್ಲ ವಿಷಯ ಗೊತ್ತಿತ್ತು.
ಗೊತ್ತಿದ್ರು ಅವಳು ಬಾಯಿ ಮುಚ್ಕೊಂಡಿಲ್ಲ. ಹಾ ಹಾ, ಬರ್ಲಿ ಅವಳು ಬಿಡಾಡಿ ಬರ್ಲಿ, ಅವಳು ಮಾಡ್ತೀನಿ.
ಇವತ್ತೇನಾದ್ರೂ ಅಲ್ಲಿಗೆ ಪ್ರೇಮಿ ಆಂಟಿನೂ ನಮ್ಮ ಅಮ್ಮನೂ ಬರೋದೋಗಿದ್ರೆ ನನಗೆ ಇನ್ನೂ ಬುದ್ಧಿ ಬರ್ತಾ ಇದ್ದಿಲ್ಲ. ದೇವರು ಅವ್ರನ್ನ ಬರಂಗ್ ಮಾಡಿ ಏನೋ ಒಳ್ಳೇದು ಮಾಡ್ದ.
ಹೌದೌದು, ಅವರು ಇಲ್ಲದೋದ್ರೆ ಏನೂ ಆಗ್ತಾ ಇದ್ದಿಲ್ಲ.
ಯಾರಿಲ್ಲದೋದ್ರು ಶಾಂತಿ?
ಅಂದರೆ ಪ್ರೇಮಕ್ಕ ನಿಮಗೆ ಬುದ್ಧಿ ಮಾತು ಹೇಳಿದ್ರಲ್ಲ, ಅವ್ರು ಇಲ್ಲದೋದ್ರೆ ಅಂತ ಹೇಳಕ್ ಬಂದೆ.
ಹೌದೌದು, ಪ್ರೇಮಕ್ಕ ನನಗೆ ಬುದ್ಧಿ ಹೇಳಿಲ್ಲ ಅಂದ್ರೆ ಇನ್ನೂ ನನಗೆ ಬುದ್ಧಿ ಬರ್ತಿದ್ದಿಲ್ಲ.
ಏನು ಆ ಬಿಡಾಡಿ ಪ್ರೇಮಿ ಬುದ್ಧಿ ಹೇಳ್ಕೊಟ್ಲಾ? ಅವಳೇ ತಂದೆ ತಮಾಷೆ ನೋಡವಳು, ಅವಳೆ ಹೆಂಗ್ ಬುದ್ಧಿ ಹೇಳ್ಕೊಡ್ತಾಳೆ?
ಹೌದು ದೊಡಮ್ಮ, ಪ್ರೇಮಿ ಅಕ್ಕಗೆ ಇಷ್ಟು ಒಳ್ಳೆ ಬುದ್ಧಿ ಹೆಂಗ್ ಬಂತು ಅಂತಾನೆ ಗೊತ್ತಿಲ್ಲ. ಆ, ಇನ್ನೊಬ್ರು ಸಂಸಾರನ ಹಾಳು ಮಾಡೋ ಬುದ್ಧಿ ಜಾಸ್ತಿ ಇದೆ. ಆ, ಏನಿದು ನನ್ನ ಸಂಸಾರ ಒಂದ್ ಮಾಡಿದಾರಲ್ಲ.
ಅದು ಅವರು ನೋಡಿ ನೋಡಿ ಅವ್ರಿಗೂ ಒಂಥರ ಅನಿಸಿರ್ಬೇಕು, ಅದಕ್ಕೋಸ್ಕರ ಆ ಥರ ಮಾಡಿದ್ದಾರೆ. ಅದನ್ನ ಯಾಕೆ ತುಂಬ ಯೋಚನೆ ಮಾಡಕ್ಕೆ ಹೋಗ್ತೀರಾ ಬಿಡಿ, ಇವಾಗ ಎಲ್ಲ ಸರಿ ಆಯ್ತಲ್ವಾ?
ಹೌದೌದು.
ಇನ್ನು ಮುಂದೆ ಯಾವತ್ತೂ ನನ್ನ ಕೈ ಬಿಡಬೇಡ್ರಿ.
ಇಲ್ಲ ಶಾಂತಿ, ಇನ್ಯಾವುದೇ ಕಾರಣಕ್ಕೂ ಏನೇ ಆದ್ರೂ ನಿನ್ನ ಜೊತೆ ನಾನು ಖುಷಿಯಾಗಿರ್ತೀನಿ. ನಿನ್ನ ಜೊತೆ ಜಗಳ ಆಡೋದಾಗ್ಲಿ, ನಿನ್ನ ಹಿಂಸೆ ಪಡೋದಾಗ್ಲಿ ನಾನು ಯಾವತ್ತೂ ಆ ಥರ ಮಾಡಲ್ಲ.
ನಿಮ್ಮ ಬಾಯಲ್ಲಿ ಮಾತು ಕೇಳಿ ತುಂಬ ಖುಷಿ ಆಗ್ತಿದೆ ರೀ.
ದಿನೇಶ, ಆದ್ರೂ ಇನ್ ಮುಂದೆ ಈ ತರ ಎಲ್ಲ ತಪ್ಪು ಮಾಡಕ್ ಹೋಗ್ಬೇಡ. ಏನೋ ಈಗ ಮಾಡಿದ್ ಮಾಡ್ದೆ, ಇನ್ ಮುಂದೆ ಆದ್ರೂ ಸರಿಯಾಗಿ ನೀನ್ ಹೆಂಡತಿ ಜೊತೆ ಸುಖವಾಗಿರು. ಹಾ
ಆಯ್ತು ದೊಡಮ್ಮ, ನಾನು ಇನ್ನು ಯಾವತ್ತೂ ಶಾಂತಿನ ಬಿಟ್ಕೊಡೋದಿಲ್ಲ. ಶಾಂತಿ, ನಾನು ಮದುವೆ ಆಗೋದ್ರಿಂದ ನಿನ್ನ ಹೊರ್ಗಡೆ ಆಗಲಿ ನಿನಗೆ ಏನೇ ಕೊಡ್ಸೋದಾಗ್ಲಿ ಏನೂ ಮಾಡಿಲ್ಲ. ಬಾ, ಇವತ್ತು ನಾನು ನಿನ್ನ ಹೊರ್ಗಡೆ ಕರ್ಕೊಂಡು ಹೋಗ್ತೀನಿ ಶಾಂತಿ.
ಹಾಂ, ಏನು ಹೇಳ್ತಿದ್ದೀರಾ? ನಿಜನ ಇದೆಲ್ಲ ಕನ್ಸ? ನಿನ್ಗೊಂದು ಅರ್ಥ ಆಗ್ತಾ ಇಲ್ಲ.
ಇಲ್ಲಮ್ಮ ಶಾಂತಿ, ಎಲ್ಲ ನಿಜಾನೇ. ನಿನ್ನ ಕಣ್ಣು ಮುಂದೆ ಏನೇನು ನಡೀತಿದೆ ಅದೆಲ್ಲ ನಿಜಾನೇ.
ದೇವ್ರ ರೂಪದಲ್ಲಿ ಬಂದು ಕಾಪಾಡಿದ್ದೀರಾ ನನ್ನ, ತುಂಬ ಧನ್ಯವಾದಗಳು.
ಏನು ಶಾಂತಿ?
ಹಾಗೆಲ್ಲ ಪ್ರೇಮಕ್ಕಾಗೆ ಧನ್ಯವಾದಗಳು ಹೇಳ್ತಾ ಇದ್ದೆ. ಎಷ್ಟು ಕಷ್ಟ ಅನುಭವಿಸಿದ್ದೀನಿ, ಈ ದಿನ ಬರುತ್ತೆ ಅಂತಲೇ ಕಾಯ್ದೆ, ಅಂದರೆ ಕೊನೆಗೂ ಈ ದಿನ ಬಂದೇ ಬಿಡ್ತು.
ಹ್ಮ್, ಇವಾಗ ನೀವು ಹೊರಗಡೆ ಕರ್ಕೊಂಡು ಹೋಗ್ತಾನಂತೆ, ಹೋಗು. ಚೆನ್ನಾಗಿ ರೆಡಿ ಆಗಿದ್ಯಾ? ಇದೇ ಸ್ಯಾರಿಲಿ ಹೋಗ್ಬಿಟ್ಟು ಬಾ.
ಹ್ಞೂ ದೊಡಮ್ಮ, ನಾವಿಬ್ರು ಹೊರಗಡೆ ಹೋಗ್ತೀವಿ. ನೀನು ಸಾಯಂಕಾಲಕ್ಕೆ ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊ, ಸರಿನಾ? ಬರತಿಗೆ ಹಂಗೆ ಮಟನ್ ತಗೊಬರ್ತೀನಿ.
ಸರಿಯಪ್ಪ, ನೀನು ಹೇಳ್ದಂಗೆ ಆಗ್ಲಿ, ನಾನೆಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ತರದೇ ಏ, ಇರ್ಬೇಡ, ಆಮೇಲೆ ಮಸಾಲೆ ಎಲ್ಲ ವೇಸ್ಟ್ ಆಗುತ್ತೆ.
ತರ್ತೀನಿ ದೊಡಮ್ಮ, ನೀನೇನೋ ದೇವ್ರು ಬಂದಂಗೆ ಬಂದಿದ್ಯಾ, ನೀನು ಬಂದ್ಮೇಲೆ ಈ ಮನೆಗೆ ಬಂದ್ಮೇಲೆ ಎಲ್ಲ ಸರಿ ಆಗ್ತಾ ಇದೆ. ಆ, ಒಂಥರ ಖುಷಿಗೆ ನಿನಗೆ ಕೈಮಾ ತಿನ್ಬೇಕಾ? ಸರಿ, ಮಟನ್ ಕೈಮಾನೇ ಮಾಡ್ತಿ ಮಾಡ್ಕೋ, ನಾನು ತಗೊಬರ್ತೀನಿ ಮಟನ್.
ಮತ್ತೆ ಅದಕ್ಕೆ ಸಾಮಾನು ಎಲ್ಲಿ ಇಟ್ಟಿದ್ದಾರೆ ಅಂತ ನನಗೆಲ್ಲೋ ಗೊತ್ತು. ಆ
ಈಗೇನು ಅಮ್ಮ ಬರ್ತದೆ, ಅಮ್ಮ ಬಂದರೆ ಎಲ್ಲ ಕೊಡ್ತಾರೆ ನೋಡು.
ರೀ, ಅಮ್ ಅತ್ತೆಯವ್ರು ಬಂದ ಮೇಲೇ ಹೋಗೋಣ.
ಏನು ಹೇಳ್ತಿದ್ಯಾ ಶಾಂತಿ? ನಿನಗೆ ಗೊತ್ತಿದ್ದು ನಿಮ್ಮ ಅತ್ತೆಯವ್ರು ಹಿಂಗೆ ಅಂತ ಹೇಳ್ಬಿಟ್ಟು ಮತ್ತೆ ಅತ್ತೆಯವ್ರು ಬಂದ್ಮೇಲೆ ಹೋಗೋಣ ಅಂತ ಹೇಳ್ತಾ ಇದೆಯಾ?
ಏನೇ ಆದರೂ ಮನೆಗೆ ದೊಡ್ಡವರಲ್ವಾ ನಮ್ಮ ಅತ್ತೆಯವರು, ಅವ್ರಿಗೆ ವಿಷಯ ತಿಳಿಸ್ಬೇಕಲ್ಲ, ಇಲ್ಲ ಮಾವನವ್ರಿಗಾದ್ರೂ ಹೇಳಬೇಕಲ್ವಾ?
ಇನ್ನೇನು ಬಂದ್ಬಿಡ್ತಾರೆ, ಅಪ್ಪಗೆ ಹೇಳಿದ್ರೆ ಆಯ್ತು, ಫೋನ್ ಮಾಡಿ ನಡಿ ನಾವು ಹೋಗೋಣ, ಟೈಮ್ ಆಗುತ್ತೆ.
ಅವಳಿಗೇನು ಹೇಳೋದು, ನಾನು ಹೇಳ್ಕೊತೀನಿ ನಡಿ.
ಹಾಂ, ಏನಿದು ಶಾಂತಿ?
ಮಾವಾರೇ ಬಂದ್ರಾ? ಬನ್ನಿ.
ಏನಮ್ಮ ಶಾಂತಿ, ಇಷ್ಟು ಖುಷಿಯಾಗಿದ್ಯಾ? ಇದೇನು ಸ್ಯಾರಿ, ಎಲ್ಲಿಗಾದ್ರೂ ಹೊರಟಿದ್ಯಾ?
ಮಾವನವರೇ, ಇದು ನಿಮ್ಮ ಮಗ ತಂದ್ಕೊಟ್ಟಿದ್ದು ನನಗೆ ಪ್ರೀತಿಯಿಂದ. ತುಂಬ ಚೆನ್ನಾಗಿದೆ ಅಲ್ಲ ಮಾವನವರೇ? ಕಲರ್ ಕೂಡ ನನಗೆ ಫೇವ್ರೇಟ್ ಇದು. ತುಂಬ ಅವ್ರಿಗೆ ಅವ್ರಿಗೆ ಹೆಂಗೆ ಗೊತ್ತಾಯ್ತು ಅಂತಲೇ ಗೊತ್ತಿಲ್ಲ, ಈ ಕಲರೇ ತೊಗೊಂಡೋಗ್ಬೇಕು ಅಂತ.
ಏನು, ನೀನು ನನ್ನ ಮಗ ತಂದ್ಕೊಟ್ನಾ?
ಹ್ಞೂ ಮಾವನವರೇ, ನಿಮ್ಮ ಮಗನೇ ತಂದ್ಕೊಟ್ಟಿದ್ದು.
ಏನು ಹೇಳ್ತಾ ಇದೀಯಮ್ಮ?
ಮಾವನವರೇ, ನಿಮ್ಮ ಮಗನಿಗೆ ಇವತ್ತು ಎಲ್ಲ ಬುದ್ಧಿನೂ ಬಂದಿದೆ. ಅವ್ರ ತಪ್ಪು ಅವ್ರಿಗೆ ಅರಿವಾಗಿದೆ. ಅವ್ರಿಗೀಗ ಅವರು ತಿದ್ಕೊಂಡಿದ್ದಾರೆ ಮಾವನವರೇ. ಅವ್ರು ಮೊದಲಿನ ಥರ ಇಲ್ಲ, ಇವಾಗ ಅವರು ತುಂಬ ಚೇಂಜ್ ಆಗಿದ್ದಾರೆ, ಒಳ್ಳೆಯವರು ಇದ್ದಾರೆ ಅವರು.
ಇದೇನಮ್ಮ ಒಂದು ದಿನದಲ್ಲೇ ಒಳ್ಳೆಯವನಾಗಕ್ಕೆ ಹೇಗೆ ಸಾಧ್ಯ?
ಎಲ್ಲನೂ ಆಗುತ್ತೆ.
ಆಗುತ್ತೆ ಮಾವನವರೇ, ಇವ್ರು ಆಗಿಲ್ವಾ? ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಹೌದೌದು, ನೀನು ನೋಡಿದ್ರೇನೆ ಖುಷಿ ಆಗ್ತಾದೆ. ಆ, ನಿಮ್ಮ ಅತ್ತೆಯವರು?
ಇನ್ನೂ ಬಂದಿಲ್ಲ ಮಾವನವರೇ.
ಸರಿಯಪ್ಪ, ಆ, ಇವಾಗಾದ್ರೂ ನಿನಗೆ ಬುದ್ಧಿ ಬಂತಲ್ಲ, ನಿನ್ನ ಹೆಂಡ್ತಿನ ಇನ್ನು ಯಾವತ್ತಾದ್ರೂ ಬಿಟ್ಟುಕೊಟ್ಟು ನೋಡು, ಆಮೇಲೆ ನಿನಗೆ ಹಬ್ಬ ಮಾಡ್ತೀನಿ. ಆ ಯಾವಾಗಲೂ ಚೆನ್ನಾಗಿ ನೋಡ್ಕೊ. ಒಂದ್ಸಲಿ ಕೈ ಹಿಡ್ದಿದ್ಯಾ, ಕೈ ಬಿಟ್ಬಿಟ್ಟಿದ್ಯಾ, ಇವಾಗ ಕೈ ಹಿಡಿದ್ರೆ ಇನ್ನು ಯಾವತ್ತೂ ಬಿಡಂಗಿಲ್ಲ, ಅರ್ಥ ಆಯ್ತೇನೋ? ಹ್ಞೂ ಅಪ್ಪ, ನನಗೆ ಇವಾಗ ಬುದ್ಧಿ ಬಂದಿದೆ. ನಾನು ಯಾವುದೇ ಕಾರಣಕ್ಕೂ ಇನ್ನೇನೇ ಆದರೂ ಶಾಂತಿನ ಬಿಟ್ಕೊಡಲ್ಲ. ಅವಳೇ ನನ್ನ ದೇವತೆ. ಯಾಕಂದರೆ ಅವಳು ನನಗೆ ಸಾಯೋ ಗಂಟ ನೋಡ್ತಾಳೆ, ಬೇರೆ ಯಾರೂ ನನಗಾಗೋದಿಲ್ಲ. ಎಲ್ಲೋ ದೇವ್ರ ದಯ, ದೇವರು ಬುದ್ಧಿ ಕೊಟ್ಟಿದ್ದಾನೆ, ಚೆನ್ನಾಗಿ ಬಾಳ್ಮೆ ಮಾಡ್ಕೊಂಡು ಹೋಗು ಇನ್ನಾದರೂ. ಹಾಂ, ನಿಮ್ಮ ಅಮ್ಮ ಅಂದು ಮಾತೆಲ್ಲ ಕೇಳಕ್ಕೆ ಹೋಗ್ಬೇಡ, ಹಾಂ, ತಲೆ ಕೆಡಿಸ್ಬಿಡ್ತಾಳೆ. ಹಾಂ ಅಪ್ಪ.
ಅಯ್ಯೋ ಮಾವನವ್ರು ಬಂದಾಯ್ತಲ್ಲ, ಇನ್ನೇನು ಹೊರಡಿ, ಲೇಟ್ ಆಗುತ್ತೆ.
ಅಂದರೆ ಎಲ್ಲಾದ್ರೂ ಹೊರಟಿದ್ದೀರಾ, ಎಲ್ಲಾದ್ರೂ ಹೋಗ್ತಾ ಇದ್ದೀರಾ?
ಹ್ಞೂ ಹೋಗ್ತಾ ಇದ್ದಾರೆ. ಅವ್ರೇನೋ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಿದ್ದಾನೆ ಆಚೆ, ಅದಕ್ಕೆ ಕರ್ಕೊಂಡು ಹೋಗ್ಲಿ ಬಿಡು. ನಿನ್ನ ಹೆಂಡತಿ ಬಂದ್ಬಿಟ್ಲೆ ಮತ್ತೆ ಅಡ್ಡ ಹಾಕ್ಬಿಡ್ತಾಳೆ.
ಹೌದೇನ್ರ? ಹೋಗು, ಹೋಗ್ಬಿಟ್ಟು ಬನ್ನಿ, ಬೇಗ ಹೋಗಿ ಬನ್ನಿ, ಹೋಗಿ. ಅಪ್ಪ, ಏನು ಹೇಳೋ, ಏನು ಕಾಸು ಬೇಕಿತ್ತಾ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ? ಏ ಬೇಡಪ್ಪ, ಅದಲ್ಲ. ಆ, ಮತ್ತೆ ನಾನು ಹ್ಞೂ ಏನು ಹೇಳು? ನಾನಿವತ್ತು ಶಾಂತಿನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಮ್ಮ ಬಂದ್ಬಿಟ್ರೆ ಹೇಳ್ಬಿಡಿ. ನಿಮ್ಮಮ್ಮನಿಗೇನು ಹೇಳೋದು, ಕರ್ಕೊಂಡು ಹೋಗು, ನನಗೆ ಹೇಳಿ ಆಯ್ತಲ್ಲ. ಹಾಂ ಸರಿಯಪ್ಪ, ನಾವಿನ್ನು ಹೊರಡ್ತೀವಿ.
ಹುಷಾರಾಗಿ ಹೋಗು, ಅವಳಿಗೆ ಏನೇನು ಇಷ್ಟ ಅದು ತಿನ್ನಕ್ಕೆ ಅದು ಇದು ಏನೇನಿದೆ ಅದೆಲ್ಲ ಕೊಡ್ಸು. ಆ ಹೋಗಿ ಸುತ್ತಾಡ್ಕೊಂಡು ಹಂಗೆ ಬರ್ಬೇಡ. ಆ ಅವಳಿಗೆ ಏನಾದ್ರೂ ತೆಕ್ಕೊಡು ತಿನ್ನಕ್ಕೆ ಅದಕ್ಕೆ ಇದಕ್ಕೆಲ್ಲ. ಇಷ್ಟ ದಿನ ಯಾವಳಿಗೂ ಖರ್ಚು ಮಾಡ್ದಲ್ಲ, ಇವಾಗ ಬುದ್ಧಿ ಬಂತಲ್ಲ.
ಆ ದೊಡಮ್ಮ, ಅದನ್ನೇ ಅವಾಗ ಅವಾಗ ಹೇಳ್ತಾ ಇರ್ಬಿಡಿ ನನಗೆ.
ಹ್ಞೂ ಸರಿ ಸರಿ ಬಿಡು, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಹೋಗಿ. ದೇವರು ನಿನ್ನ ಚೆನ್ನಾಗಿಟ್ಟಿರ್ಲಿ. ಹಾ ಹೋಗಮ್ಮ ಶಾಂತಿ.
ಶಾಂತಿ, ಆ, ಮೊನ್ನೆ ಕುಯ್ದುಬಿಟ್ಟು ಚೀಲ ಹಾಕಿದ್ದೆಲ್ಲ ಆ ಕಾಪಿ ಒಣಗಾಕಕ್ಕೆ, ಆ ಕಾಪಿ ಚೀಲ ಇಲ್ಲವ?
ಮಾವನವರೇ ಹಿಂದ್ಗಡೆ ಇಟ್ಟಿದ್ದೀನಿ.
ಸರಿ, ನೀವು ಹೋಗಿ ಬನ್ನಿ, ನಾನು ಊಟ ಮಾಡ್ಕೊಂಡು ಹೋಗಿ ಹಿಂದ್ಗಡೆ ಎಲ್ಲ ಕಾಪಿ ಇದೆಲ್ಲ ಸ್ವಲ್ಪ ಹಣ್ಣು ಆಗಿರೋದೆಲ್ಲ ಕುಯ್ದು ಬಿಡ್ತೀನಿ. ಹಾಂ, ಹೋಗ್ಬಿಟ್ಟು ಬನ್ನಿ.
ಹಾಂ ಸರಿ ಮಾವನವರೇ. ಅತ್ತೆಯವರೇ, ಆ ಮಾವನವರೇ, ಹೋಗಿ ಬರ್ತೀನಿ.
ಆಮ, ಹುಷಾರಾಗಿ ಹೋಗು. ಕೊನೆಗೂ ನಿನ್ನ ಗಂಡನಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ, ಹೋಗು.
ಹಾಂ ಮಾವನವರೇ.
ಗೌರಮ್ಮ, ನಾನು ಹೋಗಿ ಕಾಪಿ ಕೂತಾಡ್ತೀನಿ, ಅವ್ಳು ಬಂದ್ರೆ ಹೇಳು. ಹಾಂ.
ಹ್ಞೂ ಹೋಗು.
ದೇವ್ರೇ, ನಿನ್ಗೆ ಹರಕೆ ಓದ್ತಿದ್ದಕ್ಕೂ ಸಾರ್ಥ ಆಯಿತು. ನಿನ್ನ ಹರಕೆ ಬಂದು ತೀರಿಸ್ತೀನಿ ಅಪ್ಪ. ಹಾಂ, ಅವರಿಬ್ರು ಚೆನ್ನಾಗಿ ಹಾಕಿದ್ದಾರೆ, ಇನ್ನೇನು ತೀರಿಸ್ತೀನಿ.
ಅಯ್ಯೋ, ಎಷ್ಟು ಒಳ್ಳೆ ಮಾವ, ಅವರಿಬ್ರು ಚೆನ್ನಾಗಿ ಆಗ್ತೇನೆ ಅಂದ್ರೆ ಅರ್ಕೆ ಕೊಟ್ಟಿದ್ದಾರೆ ಅವರು. ಏನೋ ನನಗೆ ಬುದ್ಧಿ ಬಂತಲ್ಲ ಇವಾಗಾದ್ರೂ, ಎಂತಿನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಪ್ಪ, ಹಿಂಗೆ ಖುಷಿ ಖುಷಿಯಿಂದ ಇರ್ಲಿ. ಹೌದು, ಈ ದಿವಸಕ್ಕೋಸ್ಕರನೇ ಆ ಶಾಂತಿ ಕಾಯ್ತಾ ಇದ್ಲು.